ನಮಸ್ಕಾರ. ಇವತ್ತು ಒಂದು ಗುಗ್ಗರಿ ಹಾಕೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಅದರೊಟ್ಟಿಗೆ ನಮ್ಮ ತಮ್ಮನ ಮಗಳು ಬಂದಿದ್ಲು, ಹಾಗೆ ಅವಳನ್ನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ನೋಡಿ, ಅವಳು ನಿಂತಿದ್ದಾಳೆ ಅಲ್ಲಿ. ಹಾಯ್ ಮಾಡೋ, ಹಾಂ ಹಾಯ್ ಮಾಡ್ತಾ ಇದ್ದಾಳೆ. ನೋಡಿ, ಗುಗ್ಗರಿ ಹಾಕಲಿಕ್ಕೆ ಇಲ್ಲೊಂದು ಒಂಬತ್ತು ಥರದ ಕಾಳು ತೊಗೊಂಡಿದ್ದೀನಿ. ನಮ್ಮಲ್ಲಿ ಕಾಳು ಯಾವ್ದು ಇರ್ತೈತಿ ಅದನ್ನು ತೊಗೊಂಡ್ರೆ ಸಾಕು. ಕಡಲೆಕಾಳು, ಹುಳ್ಳೆಕಾಳು, ಅವರೆಕಾಳು, ಜೋಳ. ಇದು ಇದು ಜೋಳ ಸಜ್ಜೆ ಇರಲಿಲ್ಲ ನನ್ನ ಹತ್ರ, ಸಜ್ಜೆ ಗೋಧಿ ಇರಲಿಲ್ಲ, ಅದು ಕೂಡ ಹಾಕ್ಕೊಳ್ತಾರೆ ಗುಗ್ಗರಿ ಹಾಕುವಾಗ. ಸಜ್ಜೆ ಇರಲಿಲ್ಲ, ಹಾಗಾಗಿ ಜೋಳ ಒಂದೇ ತೊಗೊಂಡಿನಿ. ತೊಗರಿ ಕಾಳು ಮತ್ತು ಮಡಿಕೆ ಕಾಳು ಇವಿಷ್ಟು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಅಲಸಂದಿ ಕಾಳು, ಹೆಸರು ಕಾಳು, ಶೇಂಗಾ ಕಾಳು. ನಿಮ್ಮ ಹತ್ರ ಇನ್ನೂ ಯಾವುದೆಲ್ಲ ಇರ್ತೈತಿ ಎಲ್ಲ ಪದಾರ್ಥನೂ ಸ್ವಲ್ಪ ಸ್ವಲ್ಪ ಒಂದೊಂದು ಮುಟ್ಟಿಗೆ ಅಷ್ಟು ತೊಗೊಂಡು ಮಿಕ್ಸ್ ಮಾಡಿ ಗುಗ್ಗರಿ ಹಾಕೋದಂತ ಹೇಳ್ತಾರೆ ನಮ್ಮ ಕಡೆ. ಮಳೆಗಾಲದಾಗ ಬಿತ್ತು ಸೀಸನ್ನಲ್ಲಿ ಮಾಡ್ತಾಯಿದ್ರು ಇದನ್ನು. ಇದನ್ನು ಮಾಡಿ ಸಂಜೆ ಬಿತ್ತಿ ಬಂದಾಗ ಹಾಕಿ ಕೊಡ್ತಾರೆ ತಿನ್ನಲಿಕ್ಕೆ. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತಿ. ನೀವು ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ನೋಡಿರಿ, ನೀರಾಗ ತೊಳ್ಕೊಬೇಕು. ಇದನ್ನ ಒಂದು ಎರಡು ಮೂರು ಸಲ ತೊಳೆದಿದ್ದೀನಿ ನೀರಿಲ್ಲೇ. ತೊಳ್ಕೊಂಡು ಎಲ್ಲ ಮಿಕ್ಸ್ ಕಾಳು ತೊಗೊಂಡು ಹಾಕ್ಕೊಂಡು ತೊಳ್ಕೊಂಡಿದ್ದೀನಿ. ಇಲ್ಲೊಂದು ಮೂರು ಥರದ ಕಾಳು ಹಿಕ್ಕಟ್ಟು ಹಾಕ್ತೀನಿ, ಯಾಕಂದ್ರೆ ಇದು ಜಲ್ದಿನ ಬೇಗನೆ ಕುದಿತೈತಿ, ಇದು ಬೇಗ ಕುದಿಯಂಗಿಲ್ಲ ಬಿರ್ಸಿದ ಕಾಳು. ಹಾಗಾಗಿ ಇದನ್ನ ಫಸ್ಟಿಗೆ ಒಂದು ಸೀಟಿ ಮಾಡ್ಕೊತೀನಿ, ಆಮೇಲೆ ಇದನ್ನು ಹಾಕ್ಕೊಂಡು ಮತ್ತೊಂದು ಸೀಟಿ ಮಾಡ್ಕೊತಾ ಇದ್ದೀನಿ. ಶೇಂಗಾ, ಹೆಸರು ಮತ್ತು ಅಲಸಂದಿ ಕಾಳು ಆಮೇಲೆ ಹಾಕ್ಕೊಳ್ಬೇಕು ಅದನ್ನ. ಒಂದು ಎರಡು ಲೀಟ್ರ್ನಷ್ಟು ನೀರು ಕುದಿ ಬರ್ಲಿಕ್ಕೆ ಇಟ್ಟಿದ್ದೀನಿ ಕುಕ್ಕರ್ನಲ್ಲಿ. ಈ ಕುಕ್ಕರ್ನಲ್ಲಿ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಬೇಗನೆ ಕುದಿತೈತಿ. ಹಿಂಗೆ ಓಪನ್ ಬೋಗಣ್ಯಾಗ ಇದ್ರಾಗ ಕಡಾಯಿದಾಗ ಕುದಿಸ್ಕೊಂಡ್ರೆ ಬೇಗ ಕುದಿಯಂಗಿಲ್ಲ ಅದು. ಒಂದು ಎರಡು ಸಿಟಿ ಬಂದರೆ ಸಾಕಿದ್ದು ಮುಂಚೆನೆ. ಆಮೇಲೆ ಸೀಟಿ ತೆಗೆದು ಮತ್ತೆ ಆ ಕಾಳು ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಇಲ್ಲಿ ನೋಡ್ರಿ, ಎರಡರಿಂದ ಮೂರು ಸಿಟಿ ಆಗಿತ್ತು. ಮತ್ತು ಮಿಕ್ಕಿರೋ ಕಾಳು ಇತ್ತಲ್ಲ ಇನ್ನೊಂದು ಎರಡು ಥರದ್ದು, ಅದನ್ನು ಕೂಡ ತೊಳೆದ್ಬಿಟ್ಟು ಹಾಕಿದ್ದೀನಿ. ಈಗ ಈ ಥರ ಅರ್ಧಂಬರ್ಧ ಕುದ್ದ ಮೇಲೆ ಹಾಕ್ಕೊಳ್ಬೇಕು, ಯಾಕಂದ್ರೆ ಅದು ಬೇಗನೆ ಬೆಂದು ಬಿಡ್ತೈತಿ ಹೆಸರು ಕಾಳು, ಅಲಸಂದಿ ಕಾಳು ಅವೆಲ್ಲ. ಈಗ ಇಷ್ಟು ಮಾಡಿ ಇದನ್ನು ಓಪನ್ ಹೀಗೆ ಇಟ್ಟು ಅದ್ರ ಕುದಿಸ್ಕೊಬೋದು. ಒಂದು ಸೀಟಿ ಮಾಡ್ಕೊಂಬಿಟ್ರೂ ಕುದಿತೈತಿ. ನಾನು ಹೀಗೆ ಓಪನ್ ಆಗಿ ಬಿಟ್ಟು ಕ್ಯಾಟ ಕುದಿಸ್ಕೊಳ್ತಾ ಇದ್ದೀನಿ. ಅಂದರೆ ಈಗ ಎಲ್ಲ ಕುದ್ದಿದೆ. ಈ ಟೈಮ್ನಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಅಷ್ಟ ಒಂದು ಐದು ನಿಮಿಷ ಬಿಟ್ಟು ಬಿಡಬೇಕು. ಅಂದ್ರೆ ಉಪ್ಪೆಲ್ಲ ಹೀರ್ಕೋಬೇಕು ಅದು ಕಾಳಿಗೆ. ಆ ಥರ ಮಾಡಿಕೊಂಡು ಒಂದು ಐದು ನಿಮಿಷ ಬಿಟ್ಟು ಬಿಡಬೇಕು. ಕುಕ್ಕರ್ ಮುಚ್ಚಳ ಮುಚ್ಚಲ್ಲ, ಇಷ್ಟೇ ಓಪನ್ ಆಗಿ ಸ್ವಲ್ಪ ಕ್ಲೋಸ್ ಮಾಡಲ್ಲ, ಹೀಗೆ ಇಟ್ಟಿದ್ದೀನಿ ಮೇಲೆ. ಐದು ನಿಮಿಷ ಬಿಟ್ಟು ಬಿಡಬೇಕು. ನೋಡಿರಿ, ಗುಗ್ಗರಿ ಅಂತೂ ರೆಡಿ ಅದು. ನೋಡಿ, ಈ ಥರ ಆಗಬೇಕಿದ್ದು ಗುಗ್ಗರಿ. ನೀರು ಹೆಚ್ಚಿಗಿತ್ತಂದ್ರೆ ಬಸ್ಕೋಬೋದು, ನೀರು ಹೆಚ್ಚಿಗಿಲ್ಲ ಅಂದ್ರೆ ಇಷ್ಟ ಬಿಟ್ಕೊಂಡು ಬೇಕಾದಾಗ ಯಾವಾಗ ಹಾಕೋತೀವಿ ಆವಾಗ ಸ್ವಲ್ಪ ಕೈಯಾಡಿಸಿ ಹಾಕ್ಕೊತ ಇದ್ರಂದ್ರೆ ರಸ ಸಮೇತ ಬರ್ತಲ್ಲ, ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಇದ್ರ ಮ್ಯಾಗ ಒಂದು ಎರಡು ಉಳ್ಳಾಗಡ್ಡಿ ಇಟ್ಕೊಂಡು ತಿಂತಾಯಿದ್ರೆ ಸಂಜೆ ಮಳೆ ಬರೋ ಹೊತ್ತಿಗೆ ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತಿ. ಟ್ರೈ ಮಾಡಿ ಒಂದು ಸಲ, ಹೇಗೆ ಬಂತಂತ ತಿಳಿಸಿ.